ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. Finally ನಮ್ಮ ಕನಸು ನನಸಾಗೋ ಸಮಯ. ಅದಕ್ಕೆ ಅಮೌಂಟೆಲ್ಲ ತೊಗೊಂಡು ರಾಖಿ ಅವರು ಹೊರಡ್ತಾ ಇದ್ದಾರೆ. ನೀವು ಅನ್ಕೋಬೋದು ಅದೇನಿದು ಬಟ್ಟೆ ಅಂತ. ಅದು ಬಟ್ಟೆ ಎಲ್ಲ ಮ್ಯಾಟು, ಅದು ನಮ್ಮ ಚಿಕ್ಕತ್ತೆಗೆ ಅಂತ ಕೊಟ್ಟು ಕಳಿಸ್ತಾ ಇರೋದು.
ಸರಿ, ಯಾಕೆ ಹೋಗ್ಬಿಟ್ಟಿದೆ?
ಬಾಯ್, ಹುಷಾರು.
ಬೇರೆಯವ್ರ ಹೆಸರಿದೆ, ಅವ್ರ ನಾನು ಪರ್ಚೇಸ್ ಮಾಡಿದ್ದೆ. ನನ್ನಿಂದ ರಾಕೇಶ್ ಅವರು ಡೆಲಿವರಿ ಕೊಡ್ತಾ ಇದ್ದೀನಿ. ಡೇಟ್ ಎಷ್ಟು ಇವತ್ತು?
8.
8ನೇ ತಾರೀಕು, 8ನೇ ತಿಂಗಳು, 2024ನೇ ಇಸ್ವಿ, ಸರಿನಾ? ಬೆಳಗಿನ ಜಾವ 9 ಗಂಟೆ ಆಗಿದೆ, ಡೆಲಿವರಿ ಕೊಡ್ತಾ ಇದ್ದೀನಿ. ಇಲ್ಲಿಂದ ಮುಂದೆ ಏನಾದರೂ ಇವರು ಸಂಬಂಧಪಟ್ಟಿದ್ದು, ಇಲ್ಲಿಂದ ಹಿಂದೆ ಡಾಕ್ಯುಮೆಂಟ್ಸ್ ವಿಚಾರವಾಗಿ, ಅದು ಬಿಟ್ಟರೆ FIR ಗಾಡಿ ಮೇಲೆ ಏನಾದ್ರು, ಸರಿನಾ? ಟ್ರಾಫಿಕ್ FIR ಏನಾದ್ರು ಆಯಿತು, ಈಗ ಆಗಿತ್ತು, ಏನಾರು ಡಾಕ್ಯುಮೆಂಟ್ಸ್ ವಿಚಾರವಾಗಿ ಏನೋ ಸಮಸ್ಯೆ ಇತ್ತು ಅಂತಂದ್ರೆ ಅದು ನನಗೆ ಸಂಬಂಧಪಟ್ಟಿದ್ದು, ಸರಿನಾ? ಗಾಡಿ ಡೆಲಿವರಿ ಕೊಡ್ತಾ ಇದ್ದೀನಿ. ಈ ಡೇಟಿಂದ ಮುಂದೆ ಏನಾದ್ರು ಇವ್ರಿಗೆ ಸಂಬಂಧಪಟ್ಟಿದ್ದು, ಸರಿನಾ?
ಹೀರೆಕಾಯಲ್ಲಿ ಚಾಪ್ಸ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಸಾರಿ, ಯಾಕೆಂದರೆ ವೀಡಿಯೋ ಮಾಡೋ ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ನಾನು ರೆಡಿ ಮಾಡ್ಕೊಬಿಟ್ಟಿದ್ದೀನಿ. ನಿಮಗೆ ಹೇಳ್ತೀನಿ ಬೇಕಾದರೆ. ಫಸ್ಟು ಕಾಯಿ ಮತ್ತು ಕಡಲೆ, ಮೆಣಸು ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ ಮತ್ತು ಬೆಳ್ಳುಳ್ಳಿ ಮತ್ತು ಅರಿಶಿನ ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟು ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ಎಣ್ಣೆಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಆದರೆ ಓಕೆ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಚಿಕನ್ ಬದಲು ಹೀರೆಕಾಯಿ ಹಾಕಿದ್ರೆ ಹೀರೆಕಾಯಿ ಚಾಪ್ಸ್ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಫ್ಯಾಮಿಲಿಯವರು ಕೂಡ ಇಷ್ಟಪಟ್ಟು ತಿಂತಾರೆ. ಚೆನ್ನಾಗಿ ಆಗಿದೆ. ಮಸಾಲೆನ ಹಾಕ್ಕೋಬೇಕು. ನೋಡಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಏಕೆಂದರೆ ಕಡಲೆ ಹಾಕಿರೋದ್ರಿಂದ ತುಂಬಾ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ನೀರನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಫಸ್ಟೇ ಎಣ್ಣೆಯಲ್ಲಿ ಹೀರೆಕಾಯಿನ ಫ್ರೈ ಮಾಡ್ಕೋಬೋದಿತ್ತು, ಬಟ್ ಹೀರೆಕಾಯಿ ಬೇಗ ಬೇಯೋದ್ರಿಂದ ಇದಕ್ಕೂ ನಮಗೆ ಊಟಕ್ಕೆ ಹೀರೆಕಾಯಿ ಸಿಗೋದಿಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ, ಫಸ್ಟು ಈರುಳ್ಳಿನ ಹಾಕಿ ಫ್ರೈ ಮಾಡಬೇಕು, ಆಮೇಲೆ ಮಸಾಲೆನ ಹಾಕೋಬೇಕು. ಅದಾದ ನಂತರ ಚೆನ್ನಾಗಿ ಈ ಥರ ಎರಡು ಕುದ್ದು ಬಂದಮೇಲೆ ಹೀರೆಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಬೇಕು. ಆಮೇಲೆ ಇದು ಜಾಸ್ತಿ ಅಂದರೆ ಸ್ವಲ್ಪ ಬೆಂದಿದೆ ಅಂದ ತಕ್ಷಣ ನೀವು ಆಫ್ ಮಾಡಿ ಪ್ಲೇಟ್ ಕ್ಲೋಸ್ ಮಾಡಿದ್ರೆ ಸಾಕು. ಅದ್ರ ಶಾಖಕ್ಕೆ ಹೀರೆಕಾಯಿ ಬೇಗನೆ ಸ್ವಲ್ಪ ಇನ್ನೂ ಬೇಯುತ್ತೆ. ಸೊ ಹಾಗಾಗಿ ಅದು ಪೀಸ್ ಥರನೇ ನಮಗೆ ಸಿಗುತ್ತೆ. ಹೀರೆಕಾಯಿ ಚಾಪ್ಸ್ ಅಂತೂ ನೀವಂತೂ ಒಂದು ಸಲ ಮಾಡಿ ನೋಡಿ, ನೀವು ಕೂಡ ಇಷ್ಟಪಟ್ಟು ತಿಂತೀರ. ಮತ್ತು ಕಮೆಂಟ್ ಬಾಕ್ಸಲ್ಲಿ ಮರೀದೇನೆ ನೀವು ಟ್ರೈ ಮಾಡಿದ ಮೇಲೆ ನನಗೆ ಮೆಸೇಜ್ ಹಾಕಿ. ನಮ್ಮನೇಲಂತೂ ತುಂಬಾ ಇಷ್ಟಪಟ್ಟು ತಿಂದರು. ಬಾ ಬಾ, ಕಣ್ಣು ಮುಚ್ಕೊಂಡು ಬಾ, ಕಣ್ಣು ಮುಚ್ಕೊಂಡು ಬಾ. ಇದು ಇದು ನೋಡೋಗಿತ್ತು.
ಎಲ್ಲ ಮಾಡಿ ಬರು, ಎಲ್ಲ ಮಾಡ್ಕೊ, ಸ್ನಾನ ಮಾಡ್ಬೇಕು ಮಕ್ಕಳು. ಆಮೇಲೆ ಕುಂತ್ಕಡೆ ಮಾಡ್ತಾರೆ, ಕೇಕ್ ಕೊಡ್ತೀನಿ ಹೋಗು.
ಇತ್ತಿಗೆ ಖುಷಿ.
16 ತಗೊಳಪ್ಪ, ಎರಡು ನಿಂದೆ ಮಡಿಕಳ. ಹಾಂ ಹಾಂ.
ಹಾಯ್, ನೋಡಿ ಎಷ್ಟು ಚೆನ್ನಾಗಿದೆ ಈ ಗುಲಾಬಿ ಅಂತ. ಈ ಗುಲಾಬಿ ಎಲ್ಲಿತ್ತು ಅಂದರೆ ಇದು ನಮ್ಮ ಗಿಡದಲ್ಲಿ ಬಿಟ್ಟಿರೋದು. ಈ ಗುಲಾಬಿ ಗಿಡ ನಮಗೆ ನಮ್ಮ ಬೆಂಗಳೂರು ಅತ್ತೆ ಇದ್ದಾರಲ್ಲ, ಅವ್ರ ಮನೆಯಿಂದ ತಂದು ಹಾಕಿರೋದು. ಫೈನಲಿ ಪೂಜೆ ಎಲ್ಲ ಮುಗೀತು. ಅಂದರೆ ನಿಮಗೆ ಗೊತ್ತಿರ್ಬೋದು, ನೆಕ್ಸ್ಟ್ ವಾರ ವರಮಹಾಲಕ್ಷ್ಮಿ ಹಬ್ಬ ಇದೆ. ನಾವು ಹಬ್ಬನ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಇವತ್ತೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದೆ. ಆಮೇಲೆ ಟೆಂಪಲ್ಗೆ
ನೋಡಿ ಇದು ತಂದಿರೋದು.
ಅಯ್ಯೋ, ಯಾಕೆ ಹಿಂಗೆ ಆಡ್ತಾನವ? ನೋಡಿದೆ ನೋಡಿದೆ.
ಇಷ್ಟ ಆಯ್ತಾರಕ್ಕೆ?
ಚಿಕ್ಕ ಗಣಪತಿನ ಎಷ್ಟು.
ಇದು ಹಿಡ್ಕೊ, ಹಿಂಗೆ ಫೋಟೋ ತಕ್ಕಿತೀನಿ. ಹಿಂದಕ್ಕೆ ಹೋಗಿ.
ನಮ್ಮನೆ ತಗೋತೀನಿ ನಾನು. ಅಯ್ಯಯ್ಯಯ್ಯೋ ಶಿವನೇ.
ತೋರ್ಸಿದ್ದು. ಇದು ನೀನು ಅವನು ಹಿಡ್ಕೊಳ್ಳಿ, ಇಬ್ರು ಹಿಡ್ಕೊಳ್ಳಿ. ಆಯ್ತು.
ಆ ಗಿಫ್ಟನ್ನು ಅವನು ತುಂಬಾ ಇಷ್ಟಪಟ್ಟು ಕೊಡಿಸಿರೋದು ಅವ್ರ ಅಪ್ಪನಿಗೆ ಅಂತಲೇ. ಅವ್ರ ತಾತನ ಹತ್ರ ಅಮೌಂಟ್ ಇಸ್ಕೊಂಡು ಸೇವ್ ಮಾಡಿ ಕೊಡಿಸಿರೋದು. ನಮಗೆ ಅವನ ಏಜಲ್ಲಿ ಈ ಥರ ಕೊಡಬೇಕು ಅನ್ನೋ ಐಡಿಯಾ ಕೂಡ ನಮಗಿರಲಿಲ್ಲ, ನಿಜ ಅಲ್ವಾ? ನನಗಂತೂ ನಿಜವಾಗ್ಲೂ ಇರಲಿಲ್ಲ. ಹಾಗೆ ದೇವರ ನೈವೇದ್ಯಕ್ಕೆ ಅಂತ ಹಾಲು ಪಾಯಸ ಮಾಡಿದ್ದೆ. ನಾವು ಮನೆ ದೇವ್ರ ಪೂಜೆಗೆ ಹೋಗಬೇಕಾಗಿತ್ತು, ಬಟ್ ವಿಘ್ನ ವಿನಾಯಕನಿಗೆ ಫಸ್ಟ್ ಪೂಜೆ ಮಾಡಿಸೋಣ ಅಂತ ಹೇಳಿ ಇಲ್ಲೇ ಮೈಸೂರಲ್ಲಿರುವಂತಹ 101 ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಸರ್ಪ್ರೈಸ್ ಸರ್ಪ್ರೈಸ್ ಸರ್ಪ್ರೈಸ್! ಹೇಗಿತ್ತು ನನ್ನ ಸರ್ಪ್ರೈಸ್? ನಾವು ಅಂದರೆ ಶೋರೂಮ್ ಕಾರ್ ಅಂತೂ ತೊಗೊಂಡಿಲ್ಲ, ಇದು ಸೆಕೆಂಡ್ ಹ್ಯಾಂಡ್ ಕಾರ್ ತೊಗೊಂಡಿರೋದು.
ಯಾವುದಾದ್ರೂ ಏನು ಅಲ್ವಾ, ಏನೋ ಒಂದು ಕಾರ್ಯಕ್ಕೋಸ್ಕರ ತೊಗೊಂಡಿದ್ದೀವಿ, ಅದು ಒಳ್ಳೆಯದಾಗಲಿ ಅಂತ ಹರಸಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನಕ್ಕೆ ಫಸ್ಟ್ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ಮೊದಲಾಗಿ ವಿಘ್ನ ವಿನಾಯಕ ಅವನ ದರ್ಶನ ಮಾಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ನೆಕ್ಸ್ಟು ಮನೆ ದೇವ್ರ ಪೂಜೆಗೆ ಹೋಗ್ತಾ ಇದ್ದೀವಿ, ಬನ್ನಿ.
ಅಂದರೆ ಗಣಪತಿ ಟೆಂಪಲ್ ಓಪನ್ ಆಗೋದೇ 6 ಓ ಕ್ಲಾಕಿಗೆ ಅಂತೆ. ಸೊ ಹಾಗಾಗಿ ನಾವು ಲೇಟಾಗಿ ಹೋಗೋಣ ಅಂತ ಹೇಳಿ ಮನೇಲೂ ಕೂಡ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಹೊರಟಿದ್ವಿ. ಫೈನಲಿ ಹೊರಟಿದ್ವಿ. ಇವಾಗ ಹೂನಾರ ತಗೋಬೇಕಾಗಿತ್ತು, ಬಂದ್ವಿ. ಪೂಜೆ ಮಾಡಿಸೋ ಹಾಗಿಲ್ಲ ನಾವು. ಸೊ ಹಾಗಾಗಿ ಅಕ್ಕನೇ ಪೂಜೆ ಮಾಡಿಸಿದ್ರು. ಈ ಹಾರ ಕೂಡ ಅಕ್ಕನೇ ಕೊಡಿಸಿದ್ರು. ನಾವು ದೇವ್ರಿಗೆ ಅಂತ ಒಂದು ನಾರ ತಗೊಂಡ್ವಿ. ನನ್ನ ಮಗ ಅಂತೂ ನಾನೇ ಎತ್ಕೋಬೇಕು ಅಂತ ಹಠ ಮಾಡ್ತಿದ್ದ. ಸೊ ಹಾಗಾಗಿ ಅವನ ಕೈಲಿ ಕೊಡ್ತಾಯಿದ್ರು. ನೋಡಿ, ಕಷ್ಟಪಟ್ಟರೆ ನಾವು ಯಾವುದನ್ನು ಬೇಕಾದರೂ ಸಾಧಿಸ್ಕೋಬೇಕು ಅನ್ನೋದಕ್ಕೆ ನಮ್ಮ ರಾಖಿಯವರೇ ಸಾಕ್ಷಿ. ತುಂಬ ವರ್ಷಗಳ ಕನಸು ಕೂಡ ಅದು ಅವ್ರಿಗೆ ತಗೋಬೇಕು ಅನ್ನೋದು. ಅವ್ರ ಡ್ರೀಮು ಫುಲ್ ಆಯ್ತಾ ಇದೆಯಲ್ಲ, ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಅವ್ರ ಕನಸಿಗೆ ನಾನು ಕೂಡ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಪುಟ್ಟ ಆಸೆ ಅಂತೂ ನನಗಂತೂ ತುಂಬಾ ಇತ್ತು. ಬಟ್ ನಾನು ಕೂಡ ಹೆಲ್ಪ್ ಮಾಡ್ತಾಯಿದ್ದೀನಿ ನನ್ನ ಗಂಡನಿಗೆ ಅನ್ನೋದು ಇನ್ನೊಂದು ಕಡೆ ಖುಷಿ. ಹೀಗೆ ಬೆಳೀರಿ, ನಿಮ್ಮ ಜೀವನದಲ್ಲಿ ನೀವು ನೋಡಿರೋ ಕಷ್ಟಗಳು ಇನ್ನು ಮುಂದೆ ಬರದೇ ಇರಲಿ, ಯಾರ ಕೆಟ್ಟ ಕಣ್ಣು ಕೂಡ ನಮ್ಮ ಮೇಲೆ ಬೀಳದೇ ಇರಲಿ. ವಿಘ್ನೇಶ್ವರ ನೀನೇ ಕಾಪಾಡಪ್ಪ.
ಇತ್ತು ಈ ಕಡೆ ಬಾ, ಬಾ ಈ ಕಡೆ.
ಬಿಡು.
ವಿಶ್ ಮಾಡಿದ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.